ಅದೇ ರೀತಿ ಶಿವಾನಿ ಶಿವದಾಸ್ ಅವರಿಗೆ ಈ ಭೂಲೋಕಕ್ಕೆ ತಂದವರು ತಾಯಿಯವರಾಗಿರ್ತಕ್ಕಂಥ ಶಿವಾನಿ ಶಿವದಾಸ್, ಕವಿತಾ ಹೆಸರು ಬರ್ತಾ ಇದೆ. ಕವಿತಾ ಶಿವದಾಸ್ ಸ್ವಾಮಿ ಅವರಿಗೆ ಪರಮ ಪೂಜ್ಯರು ಆಶೀರ್ವಾದಿಸ್ತಾ ಇದ್ದಾರೆ. ಅವರು ಕೂಡ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದಾರೆ.
ಕುಮಾರಿ ಶಿವಾನಿಯವರ ತಂದೆ ತಾಯಿಗಳು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ಪೂಜ್ಯರಿಂದ ಈಗ ಆಶೀರ್ವಾದ ಆಗ್ತಾ ಇದೆ. ಕುಮಾರಿ ಶಿವಾನಿಯವರ ತಂದೆ ತಾಯಿ.
ಅದೇ ಹೇಳಕ್ ಕರ್ಲಿತ್ತೀವಿ, ಯಾರೂ ಬರ್ತಾ ಇಲ್ಲ.
ಇವಾಗ ಶ್ರೀದೇವಿ ಶರಣಪ್ಪ ಬಿರಾದಾರ್ ಅವರ ವೇದಿಕೆಗೆ ಬರಬೇಕು. ಅವರ ಮಗ ಇಲ್ಲೇ ಮಹಾದೇವ ಬಿರಾದಾರ್ ಅವರು ಕೂಡ ಇದ್ದರು ಕೂಡ ವೇದಿಕೆಗೆ ಬರಬೇಕಾಗಿ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಇಂದಿನ ದಾಸೋಹಿಗಳಿದ್ದಾರೆ, ಪರಮ ಪೂಜ್ಯರವರಿಗೆ ಗೌರವ ಸನ್ಮಾನವನ್ನು ಆಶೀರ್ವಾದವನ್ನು ಮಾಡಲಿದ್ದಾರೆ. ದಯವಿಟ್ಟು ಇದ್ದರೆ ವೇದಿಕೆಗೆ ಬರಬೇಕು.
ಅದೇ ಹೊಂಟ್ರ ಹೊಂಟ್ರ ಹೊಂಟ್ರಲ್ಲ.
ಇದ್ದಾರೆ. ಈಗ ಅವರು ಪರಮ ಪೂಜ್ಯರಿಗೆ ಗೌರವ ಸನ್ಮಾನ ಸಲ್ಲಿಸ್ತಾ ಇದ್ದಾರೆ. ಶಿವರಾಜ್ ಮಲ್ಲೇಶ್ವರ. ಕುಮಾರಿ ಶಿವಾನಿಯವರ ಶಾಲಾ ಗುರುಗಳು ಅವರಿಗೆ ಆಶೀರ್ವಾದ. ಶಿವರಾಜ್ ಮಲ್ಲೇಶ್ವರ ಪರಮ ಪೂಜ್ಯರಿಗೆ ಗೌರವ ಅರ್ಪಣೆ ಸಲ್ಲಿಸ್ತಾ ಇದ್ದಾರೆ. ಶಿವರಾಜ್ ಮಲ್ಲೇಶ್ವರರು ವೇದಿಕೆ ಮೇಲಿರುವ ಪೂಜ್ಯರಿಗೆ ಗೌರವ ಅರ್ಪಣೆ ಸಲ್ಲಿಸ್ತಾ ಇದ್ದಾರೆ. ಪರಮ ಪೂಜ್ಯರಿಗೆ ಕಂಬಳಿಯನ್ನು ಹೊದಿಸುವ ಮೂಲಕ ಶಿವರಾಜ್ ಮಲ್ಲೇಶ್ ಅವರು ಗೌರವಾರ್ಪಣೆ ಸಲ್ಲಿಸ್ತಾ ಇದ್ದಾರೆ.